ನೀನು ಭಕ್ತರನ್ನು ಕಾಪಾಡುವಂತಹವನು. ಎಂತೆಂಥವರ ಹೃದಯದಲ್ಲಿ ನೀನು ವಾಸ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದೀಯ. ಏನು ಹದಿನಾರನೇದರಲ್ಲಿ ಪ್ರಹ್ಲಾದ ನಾರದ ಪರಾಷರ ಪುಂಡರೀಕ ವ್ಯಾಸಾದಿ ಭಾಗವತ ಪುಂಗವ ಹೃನ್ನಿವಾಸ ಭಕ್ತಾನುರಕ್ತ ಪರಿಪಾಲನ ಪಾರಿಜಾತ ಲಕ್ಷ್ಮೀ ನೃಸಿಂಹ ಮಮ ದೇಹಿ ಕರಾವಲಂಬಂ. ಪ್ರಹ್ಲಾದ, ನಾರದ, ಪರಾಷರ, ಪುಂಡರೀಕ, ವ್ಯಾಸ ಮೊದಲಾದಂತಹ ಭಾಗವತ ಶ್ರೇಷ್ಠರು, ಪುಂಗವ ಅಂದರೆ ಶ್ರೇಷ್ಠರು, ಅಂತಹವರ ಹೃನ್ನಿವಾಸ, ಅವರ ಹೃದಯದಲ್ಲಿಯೇ ನೀನು ವಾಸ ಮಾಡ್ತಾ ಇದೀಯಾ. ಅವರ ಮನಸ್ಸಿನಲ್ಲಿ ನೀನು ನೀನು ಗಟ್ಟಿಯಾಗಿ ನೆಲೆಗೊಂಡು ಬಿಟ್ಟಿದೀಯ, ಅಂತಹವನು ನೀನು. ಅದರಲ್ಲಿ ಪ್ರಹ್ಲಾದನ ಬಗ್ಗೆ ಗೊತ್ತು, ನಾರದರ ಬಗ್ಗೆ ಗೊತ್ತು, ಪರಾಶರರು ಮುನಿ, ವ್ಯಾಸರ ತಂದೆ, ಪುಂಡರೀಕ ಎನ್ನುವಂತಹವರು ಯಾರು ಅನ್ನೋದನ್ನು ಸ್ವಲ್ಪ ಹುಡುಕಿ ತೆಗೆದೆ. ನಾರದರಿಂದ ಆತ ಉಪದೇಶ ಪಡ್ಕೊಳ್ತಾನೆ. ಪುಂಡರೀಕ ಎನ್ನುವಂತಹ ಒಬ್ಬ ಬ್ರಾಹ್ಮಣ ಎಲ್ಲ ಪುಣ್ಯತೀರ್ಥದಲ್ಲಿ ಯಾವಾಗಲೂ ಜಪ ಮಾಡ್ತಾ ಇರ್ತಿದ್ದಂತೆ. ಒಮ್ಮೆ ಆತನಿಗೆ ನಾರದರ ಭೇಟಿಯಾದಾಗ ಆತ ತನಗೆ ಶ್ರೇಯಸ್ಸಾಗುವಂಥ ದಾರಿ ಯಾವುದು ಅಂತ ಪ್ರಶ್ನೆ ಮಾಡಿದಾಗ ನಾರದರು ಆತನಿಗೆ ಹೇಳ್ತಾರೆ, ಬ್ರಹ್ಮ ನನಗೆ ಈ ವಿಷಯವನ್ನು ಹೇಳಿದಾನೆ ಅಂತ ನಾರದರು ಹೇಳುವಂತಹ ಮಾತು. ಯಾವ ಪುರುಷ, ಸಾಂಖ್ಯರ ಪುರುಷ ಇದು, ಇಪ್ಪತ್ನಾಲ್ಕು ತತ್ವಗಳು, ಆ ತತ್ವಗಳಿಗೆ ಸಾಕ್ಷಿಭೂತನಾದಂಥವನು ಇಪ್ಪತ್ತೈದನೇ ತತ್ವ ಪುರುಷ ಅಂತ. ಆತ ಎಲ್ಲರಲ್ಲಿಯೂ ಅಂತರ್ಮ್ಯ ಅಂತರ್ಯಾಮಿಯಾಗಿರುವಂಥವನು, ಅವನನ್ನು ನರ ಅಂತ ಕರೀತಾರೆ. ಆ ನರನಿಂದ ಉಂಟಾದಂತಹ ತತ್ವಗಳೇ ನಾರಾಣಿ ಅಂತ ವಿದ್ವಾಂಸರು ಹೇಳ್ತಾರೆ. ಆ ತತ್ವಗಳೇ ಯಾರಿಗೆ ವಾಸಸ್ಥಾನವೋ ಅವನೇ ನಾರಾಯಣ. ಆ ನಾರಾಯಣನಿಂದ ಈ ಜಗತ್ತೆಲ್ಲವೂ ಸಹ ಸೃಷ್ಟಿಕಾಲದಲ್ಲಿ ಕಂಡುಬರುತ್ತೆ, ಕೊನೆಗೆ ಪ್ರಳಯದಲ್ಲಿ ಅವನಲ್ಲಿಯೇ ಸೇರಿ ಹೋಗುತ್ತೆ.
ಆದರೆ ಇದೆಲ್ಲವೂ ಸಹ ಶಾಸ್ತ್ರಗಳಲ್ಲಿ ಬರುವಂಥದ್ದು. ಎಲ್ಲ ಶಾಸ್ತ್ರಗಳಲ್ಲಿಯೂ ಕೊನೆಯಲ್ಲಿ ಹೇಳುವುದೇನೋ, ನಾರಾಯಣನನ್ನು ಧ್ಯಾನ ಮಾಡಬೇಕು ಅಂತ. ಹಾಗಾಗಿ ನೀನು ಈ ಅತ್ಯಂತ ಕಷ್ಟಕರವಾದಂತಹ ಶಾಸ್ತ್ರದ ವಿಚಾರಗಳನ್ನೆಲ್ಲ ಬಿಟ್ಬಿಡು. ಏಕಾಗ್ರ ಚಿತ್ತದಿಂದ, ಅಂದರೆ ಪರಮಾತ್ಮ ಬಿಟ್ಟು ಇನ್ನೇನೂ ನನಗೆ ಇಲ್ಲ ಎನ್ನುವ ಭಾವದಿಂದ ನಾರಾಯಣನನ್ನು ನೀನು ಧ್ಯಾನ ಮಾಡು. ಅವನನ್ನು ಸ್ವಲ್ಪ ಹೊತ್ತು ಧ್ಯಾನ ಮಾಡಿದರೂ ಸಾಕು, ಅಂದರೆ ಏಕಾಗ್ರ ಚಿತ್ತದಿಂದ ಧ್ಯಾನ ಮಾಡಿದರೆ ಸಾಕು, ಸದ್ಗತಿಯನ್ನು ಹೊಂದುತ್ತಾನೆ ವ್ಯಕ್ತಿ. ಹಾಗಾಗಿ ನೀನು ಎಲ್ಲವನ್ನೂ ತ್ಯಜಿಸಿ ಅವನನ್ನು ಧ್ಯಾನ ಮಾಡ್ತಾ ಇರು, ಅದೊಂದೇ ಸಾಕು ನಿನ್ನ ಶ್ರೇಯಸ್ಸಿಗೆ ಕಾರಣವಾಗತ್ತೆ. ಹೀಗೆ ನಾರದರಿಂದ ಹೇಳಲ್ಪಟ್ಟಂತಹ ಆ ಪುಂಡರೀಕ ಎನ್ನುವಂತಹ ಬ್ರಾಹ್ಮಣ ಪರಮಾತ್ಮನನ್ನು ಅರ್ಚನೆ ಮಾಡ್ತಾನೆ. ಆಗ ಸ್ವಪ್ನದಲ್ಲಿ ಪರಮಾತ್ಮನ ದರ್ಶನವಾಗುತ್ತೆ ಅವನಿಗೆ. ಹೇಗೆ ಶಂಖಚಕ್ರಗದ ಪದ್ಮಧಾರಿಯಾದಂತಹ ಕಮಲನಯನನಾದಂತಹ ಆ ಶ್ರೀವತ್ಸ ಕೌಸ್ತುಭವನ್ನು ಧರಿಸಿರುವಂತಹ ಪರಮಾತ್ಮನ ದರ್ಶನವಾಗತ್ತೆ. ಅವನನ್ನು ನೋಡಿ ಬಹಳ ಸಡಗರದಿಂದ ಅವನಿಗೆ ನಮಸ್ಕಾರ ಮಾಡ್ತಾನೆ. ಹೀಗೆ ಅನೇಕ ದಿನಗಳ ಅವನ ಸೇವೆಯಿಂದ ಆನಂದಗೊಂಡ ಪರಮಾತ್ಮ ಅವನಿಗೆ ಪ್ರತ್ಯಕ್ಷವಾಗಿ ದರ್ಶನವನ್ನು ಕೊಟ್ಟಿದ್ದು ಅಷ್ಟೇ ಅಲ್ಲದೆ ಅವನನ್ನು ತನ್ನ ಜೊತೆಗೆ ತನ್ನ ಯೋಗ ನಿಲಯವಾದ ಅವನ ವಾಸಸ್ಥಾನವಾದ, ಯೋಗವೇ ಅವನ ವಾಸಸ್ಥಾನ, ಅವನ ವಾಸಸ್ಥಾನಕ್ಕೆ ಅವನನ್ನು ಸಹ ಕರ್ಕೊಂಡು ಹೋಗ್ತಾನೆ ಎನ್ನುವಂತಹ ಒಂದು ಐತಿಹ್ಯ ಇದೆ. ಅಂತಹ ಪುಂಡರೀಕ, ವ್ಯಾಸ ಇವರೆಲ್ಲರೂ ಸಹ ಪರಮಾತ್ಮನಿಗೆ ತುಂಬ ಬೇಕಾದವರು. ಇಂತಹ ಭಾಗವತ ಶ್ರೇಷ್ಠರ ಹೃದಯದಲ್ಲಿಯೇ ನೆಲೆಸಿರುವಂತಹವನು. ಮತ್ತು ಭಕ್ತಾನುರಕ್ತ ಪರಿಪಾಲನ ಪಾರಿಜಾತ, ತನ್ನಲ್ಲಿಯೇ ಮನಸ್ಸನ್ನು ನೆಲೆಗೊಳಿಸಿದಂತಹ, ತನ್ನಲ್ಲಿಯೇ ಪ್ರೀತಿಯನ್ನು ಇಟ್ಟಿರುವಂತಹ, ಪ್ರೇಮಪೂರ್ಣವಾಗಿ ವ್ಯವಹಾರ ಮಾಡುವಂತಹ ಭಕ್ತರನ್ನು ರಕ್ಷಣೆ ಮಾಡುವುದರಲ್ಲಿ ಪಾರಿಜಾತದ ಹಾಗೆ ಇರುವ, ಪಾರಿಜಾತದ ವೃಕ್ಷದ ಹಾಗೆ ಇರುವ, ಅವರ ಕೇಳಿದ್ದೆಲ್ಲೂ ಸಹ ಸಿಗುವಂತಹ ಕಲ್ಪವೃಕ್ಷದ ಹಾಗಿರುವಂತಹ ಲಕ್ಷ್ಮೀ ನರಸಿಂಹ ಮಮ ಕರಾವಲಂಬಂ ದೇಹಿ, ನನಗೆ ಕರಾವಲಂಬನವನ್ನು ಕೊಡು.